ಅಶೋಕಣ್ಣನ್ ಫೋನ್ ಕೊಡಿ.
ಹಲೋ,
ಆ ಫೋನ್ ಕೊಡಿ ಬೇಗ.
ಅಣ್ಣ ಫೋನು. ಹಲೋ
ಅಶೋಕಣ್ಣ, ನಿಮ್ಮನ್ನ ಅಟ್ಯಾಕ್ ಮಾಡ್ಬೇಕು ಅಂತ ತುಂಬಾ ಜನ ಕವರ್ ಆಗಿದ್ದಾರೆ, ಎಸ್ಕೇಪ್ ಆಗ್ಬಿಡಿ.
ಏಯ್, ಏನೋ ಮಾತಾಡ್ತಾ ಇದ್ಯಾ ಹುಚ್ಚಂತರ? ಮುಚ್ಕೊಂಡು ಫೋನ್ ಇಡು. ನಿನ್ಗೇನ್ ಮಾಡಕ್ ಬೇರೆ ಕೆಲಸ ಇಲ್ವ? ಇಡಿಯಟ್.
ಅಶೋಕಣ್ಣ, ಅಶೋಕಣ್ಣ.
ಜೈ ಕೃಷ್ಣ, ದೇವಸ್ಥಾನದಲ್ಲಿ ಅಮ್ಮನೂ ಅಮ್ಮು ಇದ್ದಾರೆ, ಕಾಪಾಡು.
ಪಾಪಿ, ಇಷ್ಟು ದಿನ ಜನ ನಮ್ಮನ್ ಕಣ್ಣೆತ್ತಿ ನೋಡು ಕೂಡ ಹೆದರ್ತಾ ಇದ್ದವರು ಇವತ್ತು ಜನ ನಮ್ಮನ್ ಕೊಲ್ಲೋಕ್ ಬಂದಿದ್ದಾರೆ. ಇದೆಲ್ಲ ನಿನ್ನಿಂದ ತಾನೆ? ನೋಡು, ಅಶೋಕಣ್ಣನ್ ಕಣ್ಣಿಗೆ ಬೀಳಕ್ಕಿಂತ ಮುಂಚೆ ಜಾಗ ಖಾಲಿ ಮಾಡು, ಇಲ್ಲ ಅಂದ್ರೆ ಹೆಣ ನಿನ್ ಹೆಣ ಬಿದ್ಬಿಡುತ್ತೆ. ಬಾರೆ.
ಅಯ್ಯೋ
ಅಣ್ಣ, ಅಣ್ಣ,
ಏನಾಯ್ತಪ್ಪ? ಏನಾಯ್ತು ಮಗ್ನೆ?
ಏನಾಗಿಲ್ಲಮ್ಮ, ಗಾಬರಿ ಆಗ್ಬೇಡ.
ನನಗ್ ಗೊತ್ತು ರೀ, ನನಗ್ ಗೊತ್ತು, ಇದೆಲ್ಲ ದರಿದ್ರ ಜಯಕೃಷ್ಣನ ಕಿತಾಪತಿ ಅಂತ. ಅದಕ್ಕೆ ಊರ್ ಬಿಟ್ಟು ತೊಲ್ಗು ಅಂತ ಹೇಳಿದ್ದೀನಿ.
ತಪ್ಪು ಮಾತಾಡ್ತಾ ಇದೀಯ ನೀನು. ಅವನು ಇಲ್ದೆ ಹೋಗಿದ್ರೆ ಇವತ್ತು ನಮ್ ನಾಲ್ಕು ಜನದ ಹೆಣ ಉರುಳ್ತಾ ಇತ್ತು. ಅವನ್ ಕಳಿಸಿದ್ದು ವೆಂಕಟೇಶ್ ಶಾಸ್ತ್ರಿಗಳಲ್ಲ, ಆ ಸಿದ್ದಪ್ಪಾಜಿ ನಮ್ಮನೆ ದೇವ್ರು. ಜಯಕೃಷ್ಣ, ನಮ್ ಫ್ಯಾಮಿಲಿನ ಅಟ್ಯಾಕ್ ಮಾಡಿದ್ಯಾರು?
ಷಣ್ಮುಗನ ಗ್ಯಾಂಗು.
ಎಲ್ಲ ಷಣ್ಮುಗ.
ನೀ ಬಚಾವಾಗಿರೋ ವಿಷಯ ಗೊತ್ತಾಗಿ ಹೆಂಡತಿ ಮಕ್ಕಳು ಸಮೇತ ಮಲೇಷ್ಯಾ ಓಡೋಗ್ಬಿಟ್ಟ.
ಅವನ್ಗಲ್ಲೇ ಪರ್ಮನೆಂಟ್ ಆಗಿರಕ್ಕೆ. ಈ ಕಡೆ ಬಂದ್ರೆ ಅವನ್ ತಲೆಯಲ್ಲಿ ಚಿಪ್ಪಿರಲ್ಲ, ಗೊತ್ತಾಯ್ತಾ?
ಅಶೋಕಣ್ಣ, ನೀವು ನಿಮ್ ಫ್ಯಾಮಿಲಿ ಚೆನ್ನಾಗಿರ್ಬೇಕು ಅಂತ ಆಸೆ ಪಡೋ ನಾನು. ಅವನು ಮಲೇಷ್ಯಾಗೆ ಎಸ್ಕೇಪ್ ಆಗಿರ್ಬೋದು, ಆದ್ರೂ ನಿಮ್ ಫ್ಯಾಮಿಲಿ ಮೇಲೆ ಒಂದು ಕಣ್ಣಿಟ್ಟಿರ್ತಾನೆ. ಯಾವುದಕ್ಕೂ ನೀವು ಹುಷಾರಾಗಿರೋದು ಒಳ್ಳೇದು ಅನ್ಕೋತೀನಿ.
ಹ್ಮ್.
ರಾವಣ ಸೀತೆ ಕದ ಹೂವಲ್ ಹಾಕಿದ ಫ್ಲೈಟ್. ಅಲ್ಲಲ್ಲೇ ನಮ್ ಪೂರ್ಣಿಮಾ ಅಲ್ವಾ? Poornima, how are you?
Fine.
Manager sir, ನಿಮ್ ಮಗಳು ಬಂದಾರ ನೋಡ್ ಬನ್ನಿ ಬನ್ನಿ.
ನಾನು ಅಪ್ಪನ್ ನೋಡಕ್ ಬರ್ಲಿಲ್ಲ, ಅಮ್ಮನ್ ಹಾಸ್ಟೆಲ್ ಕರ್ಕೊಂಡು ಹೋಗೋಣ ಅಂತ ಬಂದೆ.
ವೆಕೇಶನ್ ಆಗ್ಲೇ ಶುರುವಾಗೋಯ್ತಾ?
ವೆಕೇಶನ್ ಮುಗಿದ್ಮೇಲೆ ತಾನೇ ಕಾಲೇಜ್ ಶುರುವಾಗೋದು.
ಮುಗಿದೋಯ್ತಾ? ಛೇ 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 ಛೇ, ಈಗೆಲ್ಲ ಚೇಂಜ್ ಆಗೋಗಿದ್ಯಪ್ಪ. ನಾನ್ ಕಾಲೇಜ್ ಓದ್ಬೇಕಾದ್ರೆ ಹಿಂಗೆಲ್ಲ ಇರ್ಲಿಲ್ಲ.
ನೀವು ಕಾಲೇಜಿಗೆ ಬೇರೆ ಹೋಗ್ತಿದ್ರಾ?
ಎಸ್, ನನ್ನ ಮಲ್ಲಿಕನ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ನಲ್ಲ.
ಹಾಯ್ಪಾ.
ಹ್ಮ್, ಇವನು ಕಾಲೇಜಿಗೆ ಹೋಗ್ತಿದ್ನಮ್ಮ. ಅಷ್ಟೇ ಯಾಕೆ, ಇವನು ಹುಟ್ಟಿದ್ದೇ ಕಾಲೇಜಲ್ಲಿ, ಮೆಡಿಕಲ್ ಕಾಲೇಜಲ್ಲಿ. ಈಗ್ಲೂ ನರ್ಸರಿ ಮಕ್ಕಳು ಇವನ ಹೆಸರಿನಿಂದಾನೇ ಪಾಠ ಶುರು ಮಾಡೋದು.
ನೀಲಾಂಬರ ಅಂತನಾ?
ಅಲ್ಲ, ಆ ಅಂದ್ರೆ ಅಯೋಗ್ಯ ಅಂತ.
ಅಪ್ಪ, ತಮಾಷೆ ಸಾಕು.
ಅಮ್ಮು ರೆಡಿಯಾಗಿದ್ದಾಳೆ, ಬೇಗ ಕರ್ಕೊಂಡು ಹೊರಡು.
ಓಕೆಪ್ಪ.
ಕತ್ಲಾಗೋದ್ರೊಳಗೆ ಸಿಟಿ ಸೇರ್ಕೊಳ್ಳಿ.
ಹ್ಮ್.
ಜಯಕೃಷ್ಣ, ನೀನ್ ಬಿ ಎ ಡಿಸ್ಕಂಟಿನ್ಯೂ ಮಾಡಿದ್ಯಾ ಅಂತ ಗೊತ್ತಾಯ್ತು. ನಿನ್ ಕಾಲೇಜ್ ಸರ್ಟಿಫಿಕೇಟ್ಸು ಮಿಕ್ಕಿದ ಡೀಟೇಲ್ಸ್ ಎಲ್ಲ ಇಮಿಡಿಯೇಟ್ ಆಗಿ ರಾಜೀವನ್ ಕೊಡು.
ಅಶೋಕಣ್ಣ, ಸರ್ಟಿಫಿಕೇಟ್ಸ್ ಎಲ್ಲ ಪಾಪಂ ಪಾಪಂಗ್ ಹಾಕಿ ಎಂಟು ವರ್ಷ ಆಯ್ತು, ಈಗ ಯಾಕೆ ಕೇಳ್ತಿದ್ದೀರಿ?
ಈ ವರ್ಷ ಅಮ್ಮು ಜೊತೆ ನೀನು ಕಾಲೇಜಿಗೆ ಸೇರ್ತಾ ಇದೆಯಾ?
ನಾನ್ ಕಾಲೇಜ್ಗ ಮುಟ್ನಿನ್ ತಜ್ಜಿ ಮಕ್ಳೆತ್ತಂಗ ಆಗ್ಬಿಡುತ್ತೆ. ಯಾವ ಕಾಲಕ್ಕೆ ಏನ್ ಮಾಡ್ಬೇಕೋ ಅವಾಗ್ಲೇ ಮಾಡ್ಬೇಕು.
ನಿನ್ನನ್ ಕಾಲೇಜಿಗೆ ಕಳಿಸ್ತಿರೋದು ಓದಕ್ಕೆ ಅಂತ ಯಾರು ಹೇಳಿದ್ರು?
ಮತ್ತಿನ್ಯಾಕೆ ಮೇಡಮ್?
ಜಯಕೃಷ್ಣ, ಷಣ್ಮುಗನ್ ಕಡೆಯವರು ನಮ್ಮ ಫ್ಯಾಮಿಲಿನ ಅಟ್ಯಾಕ್ ಮಾಡಿದ್ ನಿಂಗೆ ಗೊತ್ತೇ ಇದೆ. ಅವ್ರು ತಿರ್ಗಾ ಅಟ್ಯಾಕ್ ಮಾಡಲ್ಲ ಅನ್ನೋ ಗ್ಯಾರಂಟಿ ಏನು? ಅಮ್ಮು ಈಗ ಫೈನಲ್ ಇಯರ್, ಬೇಡ ಅಂದ್ರೂ ಕಾಲೇಜ್ ಹೋಗೇ ಹೋಗ್ತೀನಿ ಅಂತ ಹಠ ಮಾಡ್ತಾ ಇದ್ದಾಳೆ. ನಾನು ಅವಳನ್ನ ಕಳಿಸ್ಲಿಲ್ಲ ಅಂದ್ರೆ ಹೆದರ್ಕೊಂಡು ಕಳಿಸ್ಲಿಲ್ಲ ಅಂತ ನನ್ನ ದುಶ್ಮನ್ಗಳೆಲ್ಲ ಆಡ್ಕೋತಾರೆ. ಕಾಲೇಜ್ಗೆ ನಿನ್ ಕಳಿಸ್ತಾ ಇರೋದು ಅವಳ ಪ್ರೊಟೆಕ್ಷನ್ಗೆ. ಅವಳ ಜೊತೆ ಓದ್ಕೊಂಡು ಅವಳ ಬಾಡಿ ಗಾರ್ಡಾಗಿ ನೀನಿರ್ಬೇಕು. ಜಯಕೃಷ್ಣ, ಇನ್ನೊಂದು ವಿಷಯ, ಅಮ್ಮಂಗ್ ಮದುವೆ ನಿಶ್ಚಯ ಆಗಿದೆ. ಹುಡುಗ ಲಂಡನ್ನಲ್ಲಿದ್ದಾನೆ. ಎಕ್ಸಾಮ್ ಮುಗಿತಾ ಇದ್ದಾಗೆ ಅವಳು ಮದುವೆ ಮಾಡ್ಬಿಡ್ತೀನಿ. ಅವಳನ್ನ ಬಾಳ ಜೋಪಾನ ನೋಡ್ಕೋಬೇಕಾಗಿರೋದು ನಿನ್ ಜವಾಬ್ದಾರಿ.
Don't worry ಅಶೋಕಣ್ಣ, ಅಮ್ಮು ಮೇಡಮ್ ಅವ್ರಿಗೆ ನೆರಳು ಥರ ಜೊತೆಲಿದ್ದು ನಾನು ಕಾಪಾಡ್ತೀನಿ.
ನೀಲಾಂಬರ, ಅಮ್ಮು ಪೂರ್ಣಿಮಾ ಜೊತೆ ನೀನು ಹೋಗ್ತಾ ಇದೀಯಾ?
ಹಾ, ಕಾಲೇಜಿಗೆ ನಾನು ಹೋಗ್ಬೇಕಾ? ಅಲ್ಲೋಗಿ ನಾನು ಏನ್ ಮಾಡ್ಲಿ?
ಕಸ ಗುಡಿಸ್ಬೇಕು, ಅದಕ್ಕೂ ಡಿಗ್ರಿ ಸರ್ಟಿಫಿಕೇಟ್ ಕೊಡ್ತಾರಂತೆ. ಬಿ ಕಾಮ್ ತರ ಬಿ ಸ್ವೀಪ್ ಅಂತ. ನಿನ್ನನ್ನು ಕಳಿಸ್ಕೊಡ್ತಾ ಇರೋದು ಮೂರ್ ಜನಕ್ಕೂ ಅಡಿಗೆ ಮಾಡಿ ಬಟ್ಟೆ ಬರೆ ತೊಳೆದ್ಕೊಡೋಕೆ. ಅರ್ಥವಾಯ್ತಾ?
ಹಾ, ಆಯ್ತಾಯ್ತು,
ಹಾ, ನೀವೇನು ಹೊರಡ್ಬೋದು.
ಆಯ್ತು ಅಶೋಕಣ್ಣ.
ನಡಿಯಪ್ಪ.
ಜಯಕೃಷ್ಣ
ಅದು
Yes madam.
ನೋಡು, ಅದು ನಮ್ಮ ಮನೆ ಅಲ್ಲ, ಕಾಲೇಜು. ಕಾಲೇಜು ನಮ್ ಕಂಟ್ರೋಲಲ್ಲಂತೂ ಇಲ್ಲ. ಅಲ್ಲಿ ಹೋಗಿ ನಿನ್ ಬಾಲ ಬಿಚ್ಚಬೇಡ, ಅರ್ಥ ಆಯ್ತು ತಾನೆ?
Don't worry madam, ಇವತ್ತಿಂದ ಅಮ್ಮು ಮೇಡಮ್ಗೆ ಪರ್ಫೆಕ್ಟ್ ಬಾಡಿ ಗಾರ್ಡ್ ಆಗಿರ್ತೀನಿ. Thank you madam.
ಅಯ್ಯಯ್ಯೋ, ಏಯ್, ನನ್ ಸೈಜಿಗೆ ಹಾರಾನ ಈ ಡ್ಯಾಟ್ಸ್ ಮಡ್ರಾಗ ಹೋಗ್ತೀಯಾ? ಏ ಹಿಡ್ಕೊಳ ಹಿಡ್ಕೊಳ ಹಿಡ್ಕೊಳ. ಏಯ್ ಇಡಿಯಟ್, ನನ್ ಸೈಜಿಗೆ ಬೊಕ್ಕೆನಾ? ಒಂದ್ ರೋಸ್ ಸಾಕಾಗಿತ್ತು. ಯಾವುದು ನಮ್ ಕನಕಲಕ್ಷ್ಮಿ ಟಿಫನ್ ಬಾಕ್ಸ್ ನಲ್ಲಿ ಹೊಸ ಕರಿಬೇವಿನ ಸೊಪ್ಪು. ಇದ್ಯಾವ್ದಿದು ಪ್ರಾಣಿ?
Ammu, everything is okay, you can get on.
ಆ ಕಡೆ ಎಸ್ಕೇಪ್ ಆಗೋಣ.
I said everything is okay. ಆಗ್ಲೇ ಎಸ್ಕೇಪು, ನಮ್ಗೆ ಆಪು ಎಲ್ಲೋದ್ರು. ಅಬ್ಬ, ಈ ಕಾಲದ ಕಂಪ್ಯೂಟರ್ ಹುಡುಗಿರು ತುಂಬಾ ಫಾಸ್ಟ್.
ಗುಡ್ ಮಾರ್ನಿಂಗ್ ಅಮ್ಮ.
Good morning.
Hi Ammu.
Hi.
ಆ ಇವನ್ ಯಾರಪ್ಪ? ರಜನಿ. ಅಯ್ಯ ಅಯ್ಯ,
ಛೀ, ಏನಿದ್ ನಿನ್ ವೇಷ? ಎಲ್ರು ನಮ್ಮನ್ನೇ ಹಲ್ಕಿರ್ಕೊಂಡು ನೋಡ್ತಿದ್ದಾರೆ.
ನೋಡ್ಲಿ ಮೇಡಮ್, ದೇವರು ಕಣ್ಕೊಟ್ಟಿರೋದೇ ನೋಡಕ್ಕೆ. ನಾನಿರೋದು ನಿಮ್ಮನ್ನ ಯಾರು ನೋಡ್ತಿದಾರಂತ ಗಮನಿಸೋಕೆ. ಎಲ್ರಿಗೂ ಗೊತ್ತಾಗ್ಲಿ ನಾನ್ ನಿಮ್ ಬಾಡಿ ಗಾರ್ಡ್ ಅಂತ.
ಆದ್ರೆ ನೀನ್ ಈ ಕಾಲೇಜಲ್ಲಿ ಸ್ಟೂಡೆಂಟು, ಬಾಡಿ ಗಾರ್ಡ್ ತರ ಬಿಟ್ಟು ಫ್ರೆಂಡ್ ತರ ಬರಕೇನು?
ಸ್ಟೂಡೆಂಟು ಫ್ರೆಂಡ್ ತರ ಇರಕ್ಕಾಗಲ್ಲ ಮೇಡಮ್ ಅವರೇ, ಫ್ರೆಂಡು ಬಾಡಿ ಗಾರ್ಡ್ ಆಗಕ್ಕಾಗಲ್ಲ. ಪರವಾಗಿಲ್ಲ ಬಿಡಿ.
ಕುಯ್ತದನಲ್ಲಪ್ಪ.
Hello, yes madam.
ನಾನು ಹೇಳಿದ್ದೆಲ್ಲ ನೆನ್ಪಿದ್ದೆ ತಾನೆ? ಅವಳಿಗೆ ಆಲ್ರೆಡಿ ಮದ್ವೆ ಫಿಕ್ಸ್ ಆಗಿದೆ. ಲವ್ ಗಿವ್ ಅಂತ ಯಾರಾದ್ರೂ ಅವಳ ಹಿಂದೆ ಬಿದ್ರೋ?
Don't worry ಮಾಡ್ಕೊಳ್ಳಿ ಮೇಡಮ್. ಅಕಸ್ಮಾತ್ ನಿಮ್ಮ ಮಗಳಿಗೆ ಯಾರಾದರೂ ಟ್ರೈ ಮಾಡಿದ್ರೆ ಬುಡಕ್ಕೆ ಬಾಂಬ್ ಇಟ್ಬಿಟ್ಟು ಇಡ ಹೊಡೆದ್ಬಿಡ್ತೀನಿ.
ಸರಿ ಸರಿ, ಎಲ್ಲಿದ್ದೀರಾ ಈಗ? ಕಾಲೇಜ್ ತಲುಪಿದ್ದೀರಾ ತಾನೆ?
ಎಸ್ ಮೇಡಮ್, ಹತ್ತು ಹದಿನಾರಕ್ಕೆ ಕಾಲೇಜ್ ಎಂಟ್ರಿ ಆದ್ವಿ, ಹತ್ತು ಇಪ್ಪತ್ತಕ್ಕೆ ಕಾರ್ನ ಪಾರ್ಕ್ ಮಾಡಿದ್ವಿ, ಹತ್ತು ಇಪ್ಪತ್ತೆರಡಕ್ಕೆ ಕ್ಲಾಸ್ ರೂಮ್ ಎಂಟ್ರಿ ಆಗ್ಬಿಟ್ವಿ ಮೇಡಮ್.
ಅಯ್ಯಯ್ಯೋ, ಸಾರಿ ಸಾರಿ, ನಾನೇನು ನೋಡ್ಲಿಲ್ಲ.
ಎಂಟ್ರಿನೇ ಈ ಟೈಪ್ ಆಗೋಯ್ತಲ್ಲ
Stupid idiot fool. Ladies toilet ನಲ್ಲಿ ಏನೇ ಕೆಲಸ ನಿಂಗೆ?
ಸರ್. ಆಕ್ಚುಲಿ ಅದು
No no more excuses.
Sir, madam ಯೂರಿನ್ಗೆ ಹೋಗ್ಲಿ ಫಾರಿನ್ಗೆ ಹೋಗ್ಲಿ ಫಾಲೋ ಮಾಡೋದು ನಮ್ಮ duty sir.
Just shut up ಐಸ. ನಿನಗೆ ಅಡ್ಮಿಷನ್ ಕೊಟ್ಟಿದ್ದು ನಿನ್ನ ಹಳೆ ಮಾರ್ಕ್ಸ್ ಕಾರ್ಡ್ ನೋಡಿ. ಏನೋ ಬ್ರಿಲಿಯಂಟು, ಅರ್ಧದಲ್ಲಿ ನಿಲ್ಸಿದ್ಯಾ ಮತ್ತೆ ಓದ್ತೀಯಾ ಅಂತ. ಈ ದೊಂಬರಾಟನೆಲ್ಲ ಬಿಟ್ಬಿಟ್ಟು ಆವತ್ತೆ ನೆಟ್ ಕಾನ್ಸಂಟ್ರೇಟ್ ಮಾಡಿ ಓದಿದಿದ್ರೆ ಫಸ್ಟ್ ರ್ಯಾಂಕ್ ಬರ್ತಾ ಇದ್ದೆ. ಮಕ್ಕಳು ಬರಿ ಮಾಡ್ಕೊಂಡು ಜೀವನದಲ್ಲಿ ಸೆಟ್ಲ್ ಆಗ್ಬಿಡ್ತಾ ಇದ್ದೆ. ಈ ರೀತಿ ಗೂಂಡ ಆಗೋದಕ್ಕೇನೆಯಾ ನೀನು ಓದನ್ನ ಡಿಸ್ಕಂಟಿನ್ಯೂ ಮಾಡಿದ್ದು? ಇವತ್ತು ಹೇಳ್ತಾ ಇದ್ದೀನಿ, ನೀನು ಮನಸ್ಸು ಮಾಡಿ ಚೆನ್ನಾಗಿ ಓದಿದ್ರೆ ಫಸ್ಟ್ ರ್ಯಾಂಕ್ ಬರ್ತೀಯಾ.
ರ್ಯಾಂಕ್ ಬಂದ್ಬಿಟ್ರೆ ಏನ್ ನಿನ್ನ ಮಗಳು ಕೊಟ್ಟು ಮದುವೆ ಮಾಡ್ಬಿಡ್ತೀಯಾ?
ನಿನಗ ಕೆಪಾಸಿಟಿ ಇದೆ ಅಂತಾನೆ ನೀನ್ ಮಾಡಿರೋ ಈ ಕೆಲಸಕ್ಕೆ ಕಾಲೇಜಿಂದ ಓಡಿಸದೆ ಇನ್ನೂ ಇಟ್ಕೊಂಡಿರೋದು. ಅರ್ಥ ಆಯ್ತಾ?
ಹ್ಮ್.
ಲೇಡೀಸ್ ಟಾಯ್ಲೆಟ್ಗೆ ಹೋಗೋದನ್ನ ಬಿಟ್ಟು ನೇರವಾಗಿ ಕ್ಲಾಸ್ ರೂಮ್ಗೆ ಹೋಗು. ವಿದ್ಯೆನಾರು ಹತ್ತತ್ತೆ, ಚೆನ್ನಾಗಿ ಓದು, ಗೊತ್ತಾಯ್ತಾ? You can go now.
ಕೂತ್ಕೋ ಬೇಗ. ಹ್ಮ್, ಎಲ್ಲಿ ಹೋದ?
ಲೆಕ್ಚರರ್ ಲಿಸ್ಟ್ ಹಾಕೊಂಬಿಟ್ರ ಸ್ವಲ್ಪ ಬಿಲ್ಟಪ್ ಜಾಸ್ತಿ ಆಯ್ತಲ್ಲ. All of you can sit down please.
Jai Krishna, ಗರಡ್ಗಂಬ ತರ ನಿಂತ್ಕೋಬೇಡ ಪ್ಲೀಸ್, ಕೂತ್ಕೋ.
No madam.
Good morning. Sit down. Sit down please. Sit down please.
ನನ್ ಮರ್ಯಾದೆ ತೆಗಿಬೇಡ, ಕೂತ್ಕೋ.
Please sit down.
Hmm.
I said sit down. Sit down. ನಿನ್ಗೆ ಹೇಳಿದ್ದು ಕೂತ್ಕೋ.
Sorry sir.
ಕೂತ್ಕೊಳ್ಳೋ ಜಾಗದಲ್ಲಿ ಏನಾದ್ರು ತೊಂದರೆ ಇದೆಯಾ?
No sir, I am not suppose to sit sir.
Then
I am a bodyguard sir.
silence, silence. Body guard ಯಾರಿಗೆ man? What's your name?
Jaikrishna sir.
If you are becoming over smart, stage is there outside, or else sit down.
Jai Krishna please, ಕೂತ್ಕೊಳಕ್ ಏನ್ ನಿನ್ಗೆ?
ಆಯ್ತು ಬಿಡಿ. ಅದ
Okay. Long before the theories of feminism emerged, a protagonist said, man has no children, only woman has children. When we die, when we die childless, world becomes woman. Ammo, who is that protagonist?
ಹ?
Come on, explain the context.
What is this Ammu? ಎರಡು ತಿಂಗಳು ವೆಕೇಶನ್ ಅಲ್ಲಿ ಓದಿದ್ದೆಲ್ಲ ಮರ್ತು ಬಿಟ್ರಾ? ನಿಂತಿರೋದ್ ನೋಡು, ಗಂಟ್ಲಲ್ಲಿ ಗೊಂಬೆ ಸಿಕ್ಕಾಕೊಂಡಿರೋ ತರ.
Sir, this are the last words of the captain, the protagonist of the play by father Austin Steinberg.
Silence. ನಿನ್ನತ್ರ ಯಾರಾದ್ರೂ ಕೇಳಿದ್ರ ನಿನ್ನ ಹೆಸರು ಅಮ್ಮು ಅಂತಾನ?
ಸರ್, ನಿಮ್ ಪ್ರಶ್ನೆಗೆ ಅಮ್ಮನೇ ಉತ್ತರ ಕೊಡ್ಬೇಕು ಅಂತ ಇಲ್ಲ ಸರ್. ನಿಮ್ ಪ್ರಶ್ನೆಗೆ ನಾನು ಉತ್ತರ ಕೊಟ್ಟಾಯ್ತಲ್ಲ sir.
Shut up and get out. I said get out.
Okay sir, thank you sir.
You need light ಆಗಿ ಲೂಸಾ?
Ammu, sit down, sit down.
ನೋಡು ಜಯಕೃಷ್ಣ, ನೀವು ಅಮ್ಮು ಬಾಡಿ ಗಾರ್ಡ್ ಅಂತ ಗೊತ್ತು, ಆದ್ರೆ ನಾವು ಅಮ್ಮು ಫ್ರೆಂಡ್ಸ್. ನಮ್ಮ ಎದುರುಗಡೆ ಹಿಂಗೆ ಎದೆ ಸಿಡ್ಸ್ಕೊಂಡು ನಿಂತ್ಕೊಂಡ್ಬಿಟ್ರೆ ನಮ್ಗೆ ಉಸಿರಾಡಕ್ಕೂ ಕಷ್ಟ ಆಗುತ್ತೆ.
ಉಸಿರಾಡೋದಕ್ಕೆ ತೊಂದರೆ ಆಗೋದಕ್ಕೆ ನಿಮ್ಮ ಮೂಗೇನು ಅರಾಲ್ಡೆಡ್ ಗಮ್ಮ ಹಾಕಿದ್ದೀನಿ. ಮೀಟರ್ ಸ್ಕೇಲ್ ಎಷ್ಟು ಉದ್ದ ಇದ್ದೀರಿ, ಎಲ್ ಬೋರ್ಡ್ ಹೀರೋಗಳ ತರ ಬಿಲ್ಡಪ್ ಕೊಡ್ತಾ ಇದ್ದೀರಿ.
ಜಯಕೃಷ್ಣ ಪ್ಲೀಸ್ ಆಚೆ ಹೋಗಿ ನಿಂತ್ಕೋ. ಜಯಕೃಷ್ಣ ಪ್ಲೀಸ್.
ಅಮ್ಮು ಪ್ರೊಟೆಕ್ಷನ್ಗೆ ಅಂತ ಇವನ್ ಬಂದವನೆ, ಆದ್ರೆ ಇವನಿಂದ ಅಮ್ಮಗ್ ನಾವೇ ಪ್ರೊಟೆಕ್ಷನ್ ಕೊಡ್ಬೇಕಲ್ಲ.
ಅದಕ್ಕೆ ನಾನು ಹೇಳಿದ್ದು, ನಾವೆಲ್ಲರೂ ಅವನ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಂಡ್ರೆ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಅವನ ಜೊತೆ ನನ್ ಫ್ರೆಂಡ್ಶಿಪ್? ಉದ್ದ, ತೂಕ, ಮೀಟ್ರ್, ಬುದ್ಧಿವಂತಿಕೆ ಯಾವ್ದ್ರಲ್ಲೂ ಮ್ಯಾಚ್ ಆಗಲ್ಲ. ನಿಂತಿರೋದ್ ನೋಡಿ ದಸರಾ ಆನೆ ತರ.
ಅಮ್ಮುಯಿಂದ ಅವ್ನ್ ದೂರ ಆಗೋದಕ್ಕೆ ಯಾರಾದ್ರೂ ಏನಾದ್ರೂ ಒಂದ್ ಪ್ಲಾನ್ ಕೊಡಿ.
ಹಾ, ಜಾಪಾನ್ ಮಾತ್ರನಾ ಕಾಫಿಲ್ ಹಾಕ್ಬಿಟ್ರೆ?
ಅಪ್ಪನ್ ತಕ್ಕ ಮಗ. ಇವ್ರಪ್ಪನ ಹತ್ರ ಯಾವುದೇ ಕಾಯಿಲೆ ಅಂತ ಹೋದ್ರು ಮೊದ್ಲು ಹೊಟ್ಟೆಗೆ ಔಷಧಿ ಕೊಡೋರು. ಈ ಬಾಡಿಗಾರ್ಡ್ನ ಟ್ರೀಟ್ಮೆಂಟ್ ಮಾಡ್ಬೇಕಾದ್ದು ನಾವಲ್ಲ, ನೀವು ಹುಡುಗಿರು. ನಿಮ್ಮಲ್ಲಿ ಯಾರಾದ್ರೂ ಒಬ್ರು ಫ್ರೀಕ್ವೆಂಟ್ ಆಗಿ ಫೋನ್ ಮಾಡ್ತಾನೇ ಇರ್ಬೇಕು.
ಫೋನ್ ಯಾಕೆ?
ಅವನ್ನ ಕಂಟ್ರೋಲ್ ಮಾಡ್ಕೊಳಕ್ಕೆ. ರಮ್ಯಾ, ಈ ಕೆಲ್ಸಕ್ಕೆ ನೀನೇ ಫಿಟ್.
ಏ ಹೋಗೋ, ಆಗಲ್ಲ.
ಅಮ್ಮ, ಅವ್ನ ನಂಬರ್ ಕೊಡು, ಕಾಲೇಜ್ನಲ್ಲಿರೋ ಹುಡುಗಿರಿಗೆಲ್ಲ ಕೊಡ್ತೀನಿ. ಇವಳು ಮಾಡಿಲ್ಲ ಅಂದ್ರೆ ಏನಂತೆ, ರಕ್ಷಿತನೋ ರಾಧಿಕನೋ ಇದ್ದೇ ಇರ್ತಾರೆ.
ಏ, ಆ ಡ್ರೆಸ್ಗೆ ಏನಾಗಿದೆ? ಚೆನ್ನಾಗೇ ಇದೆಯಲ್ಲ. ದರಿದ್ರವಾಗಿದೆ.
ಏ, ಯಾರಿಗ್ ದರಿದ್ರವಾಗಿದೆ ಅಂದಿದ್ದು? ನನಗ?
ಅಯ್ಯೋ ನಿಮ್ಗಲ್ಲ, ನಮ್ ಬಾಡಿ ಗಾರ್ಡ್ ವಿಚಾರ ಮಾತಾಡ್ತಿದ್ವಿ.
ಏನಂತೆ ಅವಂದು? ಕಿರಿಕಿರಿಕ್ ಮಾಡದ್ನ ಹೇಳಿ ಕುರುಪಾಕ್ಬಿಡ್ತೀನಿ. ಕೊಡ ಚಾಕುನ.
ಅವನು ಆ ಯೂನಿಫಾರ್ಮ್ ಹಾಕೊಂಡ್ ನಮ್ ಕಾಲೇಜಿಗೆ ಬರೋದು ಚೆನ್ನಾಗಿರಲ್ಲ.
ಅಯ್ಯೋ, ವಿತೌಟ್ ಡ್ರೆಸ್ ಬಂದ್ರೆ ಇನ್ನೂ ಚೆನ್ನಾಗಿರಲ್ಲ.
ಓಕೆ ಓಕೆ, ಇಲ್ಲಿ ಮಾತಾಡ್ತಿರೋ ಯೂನಿಫಾರ್ಮ್ ವಿಚಾರ ಅವ್ನ್ಗೆ ಹೇಳ್ಬೇಡಿ.
ಏ, ನಾನ್ ಯಾಕೆ ಹೇಳಿ? ನನ್ನ ನಾ ಯಡಿಯೂರಪ್ಪನವ್ರ ಮನೇಲಿ ಸೊಪ್ಪು ಸಾರು ಮಾಡಕ್ ಕರೆದಾಗ್ಲೇ ನನ್ಗೆ ಹೋಗೋಕ್ ಟೈಮ್ ಇರ್ಲಿಲ್ಲ. ತುಂಬಾ ಕೆಲಸ ಇದೆ ಮೇಡಮ್. ಅದ ಇಲ್ಲಿ ನೋಡಪ್ಪ. ರೇ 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 ರೇ, ಅಯ್ಯ ಸಾಕ್ ಬಿಡ್ರಿ, ಐರನ್ ಬಾಕ್ಸ್ ಸೌದ ಬಿಟ್ಟಾತು.
ಹೀಟ್ ಆದಾಗ ಉಜ್ಲಿಲ್ಲ ಅಂದ್ರೆ ರಸ್ಟ್ ಹಿಡಿದು ಬಿಡುತ್ತೆ.
ರೇ ಸ್ವಾಮಿ, ನಾಳೆ ನೀವು ಕಾಲೇಜ್ಗೆ ನ್ಯೂಡಾಗಿ ಹೋಗ್ಬೇಕಂತ.
ಯಾವ ದರಿದ್ರಗಳಪ್ಪ ಈ ಟೈಪ್ ಹೇಳಿದ್ದು?
ಸೇಮ್ ಲೇಡೀಸ್ ಹುಡುಗಿರು.
ಈ ಕಾಲದ ಹೆಣ್ಮಕ್ಳು ಹೆಂಗ್ ಆಗ್ಬಿಟ್ಟಿದ್ದಾರೆ ಅಂದ್ರೆ, ಬಾಲಿವುಡ್ ಅವರು ಬಿಕಿನಿ ಹಾಕಿದ ತಕ್ಷಣ ಸ್ಯಾಂಡ್ಲ್ವುಡ್ ಸಂಸ್ಕೃತಿನೇ ಹೊರಟಾಯ್ತು.
ಕೊಡಪ್ಪ, ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ.
ಬೇಕಾಗಿಲ್ಲ, ನಮ್ ಕೆಲಸ ನಾವೇ ಮಾಡ್ಕೋತೀವಿ.
ಮಾಡ್ಕೊಳಪ್ಪ. ಅದೇನು ಪ್ಯಾಂಟಾ ಪರೋಟಾನಪ್ಪ ಹಂಗ್ ಹೊಡಿತಾ ಇದೀಯಾ?
ಆರೋಗ್ಯದ ರಕ್ಷಣೆಯ ಮಾಡೋದೆ ಲೈಫ್ ಬಾಯ್. ಲೈಫ್ ಬಾಯ್ ಎಲ್ಲಿದೆ?
ಅಪ್ಪ ದೇವ್ರೆ, ಮಲಗಿದ ತಕ್ಷಣ ಕಲರ್ಗಳದ್ದು ಕಲರ್ ಕಲರ್ ಕನ್ಸುಗಳು ಬರ್ಲಪ್ಪ. ಅದೇ ಅದು ಮಲ್ಲಿಕಾಗ ಮಾತ್ರ ಗೊತ್ತಾಗದ್ ಬೇಡ. ಸಣ್ಣ ಅಡ್ಜಸ್ಟ್ಮೆಂಟ್. ಶಕೀಲಾ ಬೇಗ ಬಾ.
ಏನ್ ಸುಟ್ಟು ವಾಸನೆ? ನೀಲಾಂಬರ ಏನೋ ಸುಟ್ಟೋಗ್ಬಿಟ್ಟು ಕರ್ಕಲಾಗ್ಬಿಟ್ಟ. ಏನಾಯ್ತು? ಅಯ್ಯಯ್ಯೋ, ಬಂಗಾರದಂತ ಪ್ಯಾಂಟ್ನ ಯಾರೋ ಸುಟ್ಟು ತಲೆ ಮಾಂಸ ಮಾಡ್ಬಿಟ್ಟಾರ. ಅವ್ರ ಕೈ ಕುಷ್ಠರೋಗ ಬರ. ಯಾರಪ್ಪ ಅವ್ರು ದರಿದ್ರ ನನ್ನ ಮಕ್ಕಳು? ದೇವ್ರೇ, ಈ ನನ್ನ ಮಗನೇ
ಏ ಜೈ ಕೃಷ್ಣ, ಏನ್ ಮಾಡ್ತಿದ್ಯಾ?
ಅವ ನೋಡಿಮಾ, ದೇವ್ರೆ ಅಂತ ಮಲಗಿದ್ದವನ್ನ ಕರ್ಕೊಂಡೋಗಿ ಐರನ್ ಬಾಕ್ಸ್ ಹಾಕಿ ಮಟನ್ ಫ್ರೈ ಚಿಕನ್ ಫ್ರೈ ಮಾಡ್ಬಿಟ್ಟಾನೆ.
ಹೆಣ್ಮಕ್ಳಿಗೆ ಡಿಕ್ಕಿ ತೋರಿಸ್ತಾ ಇದ್ಯಾ?
ಮತ್ತೆ ನಾನು ಪ್ರೂಫ್ ತೋರ್ಸದ್ ಬೇಡ ನೋಡಿ
ಶಡಪ್! ನನ್ನ ಮಗನೇ, ನೀನು ಮಾಡಿರೋ ಕೆಲ್ಸಕ್ಕೆ ಡಿಕ್ಕಿಸ್ಬಿಡೋದಲ್ಲ, ನಿನ್ನ ಮರ್ಡರ್ ಮಾಡಾಕ್ ಬಿಡ್ತೀನಿ.
ನೋಡ್ದ್ರ?
ಏನಾಯ್ತು?
ಅಯ್ಯೋ ಮೇಡಮ್ ಅವರೇ, ನಾನು ಸ್ನಾನ ಮಾಡಿ ಬರೋದ್ರೊಳಗಡೆ ಈ ನನ್ನ ಮಗ ಏನ್ ಮಾಡೋನೆ ಗೊತ್ತಾ? ನೈಂಟಿ ನನ್ನ ಮಗನ ತಂದು ನೋಡಿ ನನ್ನ ಪ್ಯಾಂಟ್ನ ಹೆಂಗ್ ಸುಟ್ಟಾಕಿದಾನೆ ನೋಡಿ.
ಏ, ಇದು ನಾನ್ ಸುಟ್ಟಿದ್ದಲ್ಲ.
ಬೇರೆ ಡ್ರೆಸ್ ಹಾಕೋ.
ಅಯ್ಯೋ, ನನ್ನ ಹತ್ರ ಇರೋದು ಒಂದೇ ಡ್ರೆಸ್ಸು, ಇದು ನನ್ನ ಯೂನಿಫಾರ್ಮ್ ಅಲ್ವಾ?
ಯೂನಿಫಾರ್ಮ್ ಹಾಕೊಳ್ಳೋಕೆ ನೀನೇನ್ ಎಲ್ ಕೆ ಜಿ ಸ್ಟೂಡೆಂಟಾ?
ಹಂಗ್ ಕೇಳಿ ಹಂಗ್ ಕೇಳಿ ಕರೆಕ್ಟಾಗಿ ನನ್ ಕುಂಡಿ ಸುಟ್ಬಿಟ್ಟವಲ್ಲ, ಇವಾಗ ಏನ್ ಮಾಡೋದು?
ಆಯ್ತಾಯ್ತು, ಟೈಮ್ ಒಂದ್ ಗಂಟೆ ಆಯ್ತು, ಹೋಗ್ ಮಲ್ಕೊಳ್ಳಿ.
ಪ್ಯಾಂಟ್ ಸುಟ್ರೆ ಇನ್ನೊಂದ್ ಪ್ಯಾಂಟ್ ತಗೋಬಹುದು, ಕುಂಡಿ ಸುಟ್ಟೋದ್ರೆ ಇನ್ನೊಂದ್ ಕುಂಡಿ ಎಲ್ಲಿಂದ ತರೋದು?
ಅಮ್ಮೋರೆ, ಅಮ್ಮೋರೆ, ಬಾಗಿಲ್ ತೆಗೀರಿ ಅಮ್ಮೋರೆ. ಏನು?
ಬೇಗ ಬನ್ನಿ, ನಿಮ್ಗೊಂದ್ ತಮಾಷೆ ತೋರಿಸ್ತೀನಿ.
ತಮಾಷೆನಾ?
ಅದ ಆ ಡಾರ್ಕ್ ಡ್ರೆಸ್ ಅಲ್ಲಿ ಲೈಟ್ ಆಗಿ ಕಾಗೆ ಟೈಪ್ ಕಾಣಿಸ್ತಿದೆ, ಈ ಡ್ರೆಸ್ ಅಲ್ಲಿ ಸ್ಮಾರ್ಟ್ ಆಗಿ ಕಾಣಿಸ್ತಿದ್ದೀನಿ, ಆದ್ರೆ ಸ್ವಲ್ಪ ಸೊಂಟದ ಕೆಳಗೆ ತುಂಬಾ ಲೂಸು ಅನ್ಸುತ್ತೆ.
ಆ ಟೈಲರು ಅದೇ ಹೇಳ್ತಿದ್ದ, ಈ ಡ್ರೆಸ್ ಹೊಲ್ಸ್ಕೊಂತಾರೆ ಒಂದ್ ಸ್ವಲ್ಪ ಲೂಸು ಅಂತ.
ಏನಂತ? ಬಾಬಾ ಅಮ್ಮ ಲೂಸ, ಅಪ್ಪ ಲೂಸ, ನಾನು ಲೂಸ.
ಅಯ್ಯಯ್ಯೋ, ಏ, ಈ ಕ್ರೀಮ್ ಯೂನಿಫಾರ್ಮ್ ಯಾವಾಗ ತಗೊಂಡ್ಯೋ?
ಅದು ತಗೊಂಡಿದ್ದಲ್ಲ, ಹೋಲ್ಸಿದ್ದು. ಇವನು ರಾತ್ರಿ ಎಲ್ಲ ನನಗೆ ಟಾರ್ಚರ್ ಕೊಟ್ಟು, ಆ ಟೈಲರ್ ಹತ್ರ ಕರ್ಕೊಂಡೋಗಿ ಅವನಿಗೂ ಟಾರ್ಚರ್ ಕೊಟ್ಟು, ಅವನಿಗೊಂದು ಕ್ವಾರ್ಟರ್ ಹಾಕ್ಸಿ ಇಡೀ ರಾತ್ರಿ ಹೊಲ್ಸ್ಕೊಂಡವನೆ. ಅದನ್ನ ಕಾವಲ್ ಕಾಯಕ್ ನಾನ್ ಬೇರೆ ಇಡೀ ರಾತ್ರಿ ನಿದ್ದೆ ಇಲ್ಲ, ವಾಂತಿ. ಒಂದ್ ಬೇಸನ್ ಕೊಡೆ ವಾಂತಿ ಮಾಡ್ಬೇಕು.
ಆಯ್ ಅಮ್ಮೋ, ಏನ್ ಈ ತರಲೆ ಹತ್ರ ಮಾತಾಡ್ಕೊಂಡು? ಬನ್ನಿ ಬನ್ನಿ ಬನ್ನಿ, get ready, fast fast fast, ಬನ್ನಿ ಬನ್ನಿ.
ಮಲ್ಲಿಕಾ, ಈ ಲೂಸ್ ನ ನೋಡಿದ್ರೆ ನನಗೊಂದು ಗಾದೆ ಬರಿಬೇಕು ಅನ್ಸತ್ತೆ.
ಏನದು?
ಗಂಟೆ ಹೊಡಿಯೋ ಗುಂಡಪ್ಪ ಅಂದ್ರೆ ನೆಂಟ್ರ ಮನೆ ನಂದಪ್ಪ ಅನ್ನಂತೆ.
ಅಯ್ಯೋ, ಇದು ಓಲ್ಡ್ ಸ್ಟಾಕ್.